ಹಾಸನದಲ್ಲಿ ವಂದೇ ಮಾತರಂ ಸೇವಾ ಟ್ರಸ್ಟ್ ಮತ್ತು ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸೋಣ ಎಂಬ ಅಭಿಯಾನದಡಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಟ್ರಸ್ಟ್ನ ಸ್ಥಾಪಕ ನಾಗಣ್ಣ ಜೈಹಿಂದ್ ರವರು ಮಾತನಾಡುತ್ತಾ, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದಾಗಿ ಅವು ಮುಚ್ಚುವ ಪರಿಸ್ಥಿತಿ ಉಂಟಾಗಿದೆ. ಬಡ ಮಕ್ಕಳಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕೆಂದರೆ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಪ್ರತಿ ಪಂಚಾಯಿತಿಗೆ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದ ವಸತಿ ಶಾಲೆ ಪ್ರಾರಂಭಿಸಿ ತಜ್ಞ ಶಿಕ್ಷಕರನ್ನು ನೇಮಿಸಬೇಕು. ಸರ್ಕಾರಿ ನೌಕರರ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿಯೇ ಶಿಕ್ಷಣ ಕಡ್ಡಾಯ ಮಾಡಬೇಕು. ಸರ್ಕಾರದಿಂದ ಸಿಗುವ ಉಚಿತ ಸವಲತ್ತನ್ನು ಪಡೆದವರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸಿದರೆ ಆ ಸವಲತ್ತನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಇನ್ನು ಜಾತಿವಾರು ವಿದ್ಯಾರ್ಥಿ ನಿಲಯಗಳನ್ನು ಸಾಮಾನ್ಯ ನಿಲಯಗಳಾಗಿ ಪರಿವರ್ತಿಸಿ ಮಾತೃಭಾಷೆಗೆ ಆದ್ಯತೆ ನೀಡಬೇಕೆಂದು ಮನವಿ ಮಾಡಿದರು. ಇನ್ನು ಸಂಘಟಕರಲ್ಲಿ ವಿಕ್ರಮ್ ಜೈಹಿಂದ್, ಸುಮಾ ವಿಕ್ರಮ್ ಮತ್ತು ರಂಗಭೂಮಿ ಕಲಾವಿದೆ ಲಕ್ಷ್ಮಿ.
ಈ ದಿವಸ ನಾವು ಏನು ಸರ್ಕಾರಿ ಪಾಠಶಾಲೆ ಉಳಿಸಿ ಬೆಳೆಸಿ ಅಭಿಯಾನ ಕಾರ್ಯಕ್ರಮ ಮಾಡೋದಕ್ಕೆ ಹಾಸನದ ಏನು ಇವತ್ತು ಹೇಮಾವತಿ ಪ್ರತಿಮೆಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಒಂದು ಮೆರವಣಿಗೆ ತೆರಳಿ ಸರ್ಕಾರದಿಂದ ನಡೆಸುವಂತಹ ಸರ್ಕಾರಿ ಪಾಠಶಾಲೆ ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳು ಮಕ್ಕಳಿಲ್ಲದೆ ಮುಚ್ಚೋಗ್ತಾ ಇದಾವೆ. ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಬಿಲ್ಡಿಂಗ್ಗಳ ಕೊರತೆಯಾಗಿ ಮಕ್ಕಳುಗಳು ಸರಿಗೆ ಸರ್ಕಾರಿ ಪಾಠಶಾಲೆಗೆ ಹೋಗ್ತಾ ಇಲ್ಲ. ಆದುದರಿಂದ ಪ್ರತಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸರ್ಕಾರಿ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿ ತನಕ ಸರ್ಕಾರಿ ಪಾಠಶಾಲೆ ಶುರು ಮಾಡಿ ಒಂದೇ ಸೂರಿನಡಿ ಎಲ್ಲಾ ಮಕ್ಕಳುಗಳಿಗೂ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ಸ್ಕೂಲ್ಗಳು ಬರ್ತವೆ ಅಷ್ಟು ಸ್ಕೂಲ್ಗಳಿಗೆ ಸ್ಕೂಲ್ಗಳಿಂದ ಮಕ್ಕಳುಗಳನ್ನು ಹಳ್ಳಿಯಿಂದ ಮಕ್ಕಳುಗಳನ್ನ ಕರೆತಂದು ಗುಣಮಟ್ಟದ ವಿದ್ಯಾಭ್ಯಾಸ ಮಾಡ್ಕೋಬೇಕು. ಹಾಗೂ ಸರ್ಕಾರದ ಉಚಿತ ಸವಲತ್ತುಗಳು, ಸರ್ಕಾರದ ಎಲ್ಲಾ ಉಚಿತ ಉಚಿತ ಸವಲತ್ತುಗಳನ್ನು ತಗೊಂಡು ಅಕ್ಕಿ ಇರ್ಬೋದು ಫ್ರೀ, ಎರಡ್ ಸಾವಿರ ರೂಪಾಯಿ ದುಡ್ಡು ಇರ್ಬೋದು, ಕರೆಂಟ್ ಇರ್ಬೋದು, ಬಸ್ಸಿನ ಫ್ರೀ ಇರ್ಬೋದು, ಪಿಂಚಣಿ ಯೋಜನೆಗಳಿರ್ಬೋದು, ಎಲ್ಲಾ ಸವಲತ್ತುಗಳನ್ನು ತಗೊಂಡು ಆದರೆ ಒಂದು ಏನು ನಮ್ಮ ನಾಗರಿಕರು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳುಗಳನ್ನು ಯಾಕೆ ಸೇರಿಸಬಾರ್ದು? ಹಾಗೂ ಎಲ್ಲಾ ಸರ್ಕಾರಿ ಒಂದು ಗ್ರಾಮಗಳಲ್ಲೂ ಸಹ ಪ್ರತಿಯೊಂದು ಗ್ರಾಮಗಳಲ್ಲೂ ನಾಗರಿಕರು ತಮ್ಮ ಊರಿನಲ್ಲಿರುವ ಸರ್ಕಾರಿ ಶಾಲೆಗಳನ್ನು ಗುಣಮಟ್ಟಗಳನ್ನು ಕಾಪಾಡಿಕೊಳ್ಳುವ ಜೊತೆ ಎಲ್ಲ ಗ್ರಾಮಸ್ಥರ ಒಡಗೂಡಿ ನಿಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಯಾಕೆ ಸೇರಿಸ್ತೀರಾ, ಸರ್ಕಾರಿ ಶಾಲೆಗೆ ಸೇರಿಸಿ ಇಲ್ಲೇ ನಾವು ಎಲ್ಲ ಸವಲತ್ತುಗಳನ್ನು ಒದಗಿಸ್ಕೊಳ್ಳೋಣ ಅಂದಾಗೆ ಮುಂದಾಗಬೇಕು. ಹಾಗೂ ಇತ್ತೀಚೆಗೆ ಎಲ್ಲಾ ರಾಜಕೀಯ ಮುಖಂಡರುಗಳ ಖಾಸಗಿ ಶಾಲೆ ಇರುವುದರಿಂದ ಅವರು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಒತ್ತದೆ ಒತ್ತು ಕೊಡಲ್ಲ. ಅವ್ರಿಗೆ ಏನ್ ಬೇಕು, ತಮ್ಮ ಶಾಲೆ ಖಾಸಗಿ ಶಾಲೆಗಳು ಮುಚ್ಚೋಯ್ತವೆ, ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ನಾವೆಲ್ಲ ಒತ್ತು ಕೊಟ್ರೆ ನಮ್ಮ ಶಾಲೆಗಳು ಮುಚ್ಚಿ ಹೋಗ್ತೇವೆ ಅಂತ ಹೇಳ್ಬಿಟ್ಟು ಅವರು ಯಾರು ಸಹ ರಾಜಕೀಯ ಮುಖಂಡರುಗಳು ಇದಕ್ಕೆ ಸಪೋರ್ಟ್ ಕೊಡ್ತಾ ಇಲ್ಲ. ಹಾಗೂ ಪ್ರತಿ ವರ್ಷ ಸರ್ಕಾರಿ ಶಾಲೆಗಳಲ್ಲಿ ಬೆರಳು ಎಣಿಕೆ ವರ್ಷ ಐದು ಮಕ್ಕಳು ಆರು ಮಕ್ಕಳುಗಳು ಮಾತ್ರ ಇದಾವೆ. ಆದರೆ ಖಾಸಗಿ ಶಾಲೆಗಳು ಪ್ರತಿ ವರ್ಷ ಸಾವಿರಾರು ಖಾಸಗಿ ಶಾಲೆಗಳು ಪ್ರಾರಂಭವಾಗ್ತಾ ಇದಾವೆ. ಜೊತೆಗೆ ಖಾಸಗಿ ಶಾಲೆಗಳ ಬಿಟ್ ಏನು ಬಿಲ್ಡಿಂಗ್ಗಳು ದುಪ್ಪಟವಾಗ್ತವೆ. ಅದೇ ಸರ್ಕಾರಿ ಶಾಲೆಗಳ ರಿಪೇರಿ ಇಲ್ಲದೆ ಪ್ರತಿ ವರ್ಷ ಸಾವಿರಾರು ಕಟ್ಟಡಗಳು ಬಿದ್ದೋಗ್ತಾ ಇದಾವೆ. ಆದುದರಿಂದ ಕೂಡಲೇ ಸರ್ಕಾರವು ಎಚ್ಚೆತ್ತುಕೊಂಡು ಪ್ರತಿ ಗ್ರಾಮ ಪಂಚಾಯತಿಗೊಂದು ಸರ್ಕಾರಿ ಸ್ಕೂಲ್ಗಳನ್ನು ತೆರಿಬೇಕು. ಆದರೆ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ನಲವತ್ತ ಒಂದು ಸವಲತ್ತುಗಳು ಮಕ್ಕಳಿಗೆ ಸಿಗ್ತವೆ ಪ್ರತಿದಿನ. ಪ್ರತಿದಿನ ನಲವತ್ತೊಂದು ಸವಲತ್ತುಗಳನ್ನ ಯಾಕೆ ಉಪಯೋಗಿಸಬಾರ್ದು ನಮ್ಮವರು? ಆದುದರಿಂದ ಮುಂದಿನ ದಿನಗಳಾದ್ರೂ ಸಹ ನಾಗರಿಕ ಬಂಧುಗಳೇ, ಪೋಷಕರೇ, ಸಾಲನಾದ್ರೂ ಮಾಡಿ ತುಪ್ಪ ತಿನ್ನಿ ಎಂಬ ಗಾದೆ ಮಾತಿನಂತೆ ಸಾಲ ಮಾಡಿ ಸೋಲ ಮಾಡಿ ಖಾಸಗಿ ಶಾಲೆಗೆ ಡೊನೇಷನ್ ಕೊಟ್ಟು, ಫೀಸ್ ಕೊಟ್ಟು, ಮಕ್ಕಳಿಗೆ ಬಸ್ಸಿಗೆ ದುಡ್ಡು ಕೊಟ್ಟು, ಅವ್ರ ಯೂನಿಫಾರ್ಮ್ ಕೊಟ್ಟು ಎಲ್ಲದೂ ನೀವು ಕಳಿಸೋದ್ ಬದಲು ನಮ್ಮ ಸರ್ಕಾರಿ ಸ್ಕೂಲ್ಗೆ ಯಾಕೆ ಸೇರಿಸಬಾರ್ದು? ಆದ್ರಿಂದ ಮುಂದಿನ ದಿನಗಳಲ್ಲಿ ದಯವಿಟ್ಟು ತಮ್ಮ ಮಕ್ಕಳುಗಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಕೇಳ್ಕೊತೀನಿ. ಮೊನ್ನೆ ಹೇಳ್ತಾ ಇದ್ರು, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟ ಸರಿ ಇಲ್ಲ, ಟೀಚರ್ಸ್ಗಳು ಮಾಸ್ಟರ್ಗಳು ಸರಿ ಪಾಠ ಮಾಡಲ್ಲ. ಆದ್ರೆ ಶಿಕ್ಷಣ ಇಲಾಖೆ ಇದಕ್ಕೆಲ್ಲ ಈಗ ಸೂಕ್ತ ಕ್ರಮ ಕೊಡ್ತಾ ಇದೆ. ಅದರಿಂದ ದಯವಿಟ್ಟು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ. ನಾಗಣ್ಣ ಜೈಂದು, ಮಾತೃಭೂಮಿ ವೃದ್ಧಾಶ್ರಮ ಹಾಗೂ ವಂದೇ ಮಾತರಂ ಸೇವಾ ಟ್ರಸ್ಟ್, ಚನ್ನರಾಯಪಟ್ಟಣ. ನಮಸ್ಕಾರ.
Audio Jungle.